ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು. ಪವಿತ್ರ ಕುರ್ಆನ್ನಲ್ಲಿ ಅಲ್ಲಾಹು ಸುಬ್ಹಾನಹು ವತಾಲಾ ಘೋಷಿಸುತ್ತಾನೆ, ಅಲ್ಲಾಹನ ಮಸೀದಿಗಳಲ್ಲಿ ಆತನ ನಾಮವನ್ನು ಸ್ಮರಿಸುವುದನ್ನು ತಡೆಯುವವನಿಗಿಂತಲೂ ಅವುಗಳನ್ನು ನಾಶಮಾಡಲು ಪ್ರಯತ್ನಿಸುವವನಿಗಿಂತಲೂ ದೊಡ್ಡ ದ್ರೋಹಿಯಾರಿದ್ದಾನೆ? ಅಂತಹವರಿಗೆ ಈ ಲೋಕದಲ್ಲಿ ಅವಮಾನವೂ ನಿಂದೆಯೂ ಮತ್ತು ಪರಲೋಕದಲ್ಲಿ ಯಾತನಾಮಯ ಶಿಕ್ಷೆಯೂ ಸಿಗುವುದು. ಈ ದಿವ್ಯವಾಣಿಯು ಅಕ್ಷರಶಃ ನೆರವೇರುತ್ತಿರುವ ದೃಶ್ಯವನ್ನು ನಾವು ಬಾಬರಿ ಮಸೀದಿಯ ಇತಿಹಾಸದಲ್ಲಿ ಕಾಣುತ್ತೇವೆ. 1992ರಲ್ಲಿ ಭಾರತದ ಅಯೋಧ್ಯಾದಲ್ಲಿ ಶತಮಾನಗಳಷ್ಟು ಹಳೆಯದಾದ ಬಾಬರಿ ಮಸೀದಿಯನ್ನು ಕ್ರೂರವಾದ ಜನಸಮೂಹವು ಧ್ವಂಸಗೊಳಿಸಿತು. ಈ ನಿಂದನೀಯ ಕೃತ್ಯಕ್ಕೆ ಮುಂದಾಳತ್ವವನ್ನು ವಹಿಸಿದವರು ರಾಷ್ಟ್ರವ್ಯಾಪಿ ರಥಯಾತ್ರೆಗಳನ್ನು ಮತ್ತು ಗಲಭೆಗಳನ್ನು ಆಯೋಜಿಸಿ ಜನರನ್ನು ದ್ವೇಷದ ಮಾರ್ಗದಲ್ಲಿ ಮುನ್ನಡೆಸಿದರು. ಆದರೆ ಅಲ್ಲಾಹನ ನೀತಿಯು ಎಂದಿಗೂ ತಡವಾಗುವುದಿಲ್ಲ. ಈ ಲೋಕದಲ್ಲೇ ಅವರಿಗೆ ಅವಮಾನ ಸಿಗುತ್ತಿರುವ ಸಾಕ್ಷಿಗಳನ್ನು ನಾವಿಂದು ಕಾಣುತ್ತಿದ್ದೇವೆ. ಬಾಬರಿ ಮಸೀದಿಯನ್ನು ಧ್ವಂಸಗೊಳಿಸಲು ಮುಂದಾಳತ್ವವನ್ನು ವಹಿಸಿದವರು ಎಲ್.ಕೆ. ಅದ್ವಾನಿ, ಮುರಳಿ ಮನೋಹರ್ ಜೋಶಿ ಮುಂತಾದವರು ಇಂದು ತಮ್ಮದೇ ಅನುಯಾಯಿಗಳಿಂದಲೇ ತಿರಸ್ಕರಿಸಲ್ಪಡುತ್ತಿದ್ದಾರೆ. ರಾಮಮಂದಿರದ ಉದ್ಘಾಟನಾ ವೇದಿಕೆಗೆ ಅವರನ್ನು ಆಹ್ವಾನಿಸಲಿಲ್ಲ. ಇದು ಕುರಾನ್ನಲ್ಲಿ ಹೇಳಿರುವ ಈ ಲೋಕದಲ್ಲಿ ನಿಂದೆಯಲ್ಲವೇ? ಅವರಿಗೆ ಈ ಲೋಕದಲ್ಲಿ ಅವಮಾನವನ್ನು ಎದುರಿಸಬೇಕಾಗಿದೆ. ಅವರ ಹೆಸರು ಇಂದು ಐಕ್ಯತೆಯ ಮತ್ತು ಶಾಂತಿಯ ಸಂಕೇತವಾಗಿಲ್ಲ, ಬದಲಿಗೆ ವಿಭಜನೆಯ ಮತ್ತು ದ್ವೇಷದ ಗುರುತಾಗಿ ಮಾರ್ಪಟ್ಟಿದೆ. ಪರಲೋಕದಲ್ಲಿ ಅಲ್ಲಾಹನ ನ್ಯಾಯಾಲಯದಲ್ಲಿ ಕೊಂಬುಳ್ಳ ಕುರಿಯು ಕೊಂಬಿಲ್ಲದ ಕುರಿಯನ್ನು ಕಾರಣವಿಲ್ಲದೆ ಚುಚ್ಚಿದ್ದಕ್ಕಾಗಿ ವಿಚಾರಣೆ ನಡೆಯುವುದು. ನಿನ್ನ ಕೊಂಬಿನಿಂದ ನೀನು ನನ್ನ ಸೃಷ್ಟಿಯನ್ನು ಏಕೆ ಕಾಡಿದೆ ಎಂದು ರಬ್ ಪ್ರಶ್ನಿಸುವನು. ಆ ನ್ಯಾಯಾಲಯದಲ್ಲಿ ಯಾವ ದ್ರೋಹಿಯೂ ತಪ್ಪಿಸಿಕೊಳ್ಳಲಾರನು. ಮಸೀದಿಗಳನ್ನು ಧ್ವಂಸಗೊಳಿಸಿದವರಿಗೆ, ಅಲ್ಲಾಹನ ನಾಮಸ್ಮರಣೆಗೆ ತಡೆಯೊಡ್ಡಿದವರಿಗೆ ಯಾತನಾಮಯ ಶಿಕ್ಷೆಯೇ ತೀರ್ಪಾಗಿರುವುದು. ಬಾಬರಿ ಮಸೀದಿಯ ಧ್ವಂಸವು ಮುಸ್ಲಿಮನ ಹೃದಯದಲ್ಲಿ ನೋವಿನ ಗಾಯವಾಗಿದೆ. ಆದರೆ ಅಲ್ಲಾಹನ ವಾಗ್ದಾನದಲ್ಲಿ ನಾವು ದೃಢವಾಗಿ ನಂಬಿದ್ದೇವೆ. ಈ ಲೋಕದಲ್ಲೂ ಮತ್ತು ಪರಲೋಕದಲ್ಲೂ ನೀತಿಯು ನೆರವೇರುವುದು. ಬಾಬರಿ ಮಸೀದಿಯು ಮುಸ್ಲಿಂ ಸಮುದಾಯದ ಕೈಗಳಿಗೆ ಮರಳಿ ಬರಬೇಕು. ಅದಕ್ಕಾಗಿ ನಾವು ಪ್ರಾರ್ಥಿಸುತ್ತೇವೆ, ಯಾ ಅಲ್ಲಾ, ಬಾಬರಿ ಮಸೀದಿಯನ್ನು ಮುಸ್ಲಿಮರ ಕೈಗಳಿಗೆ ಮರಳಿ ನೀಡು. ದ್ರೋಹಿಗಳಿಗೆ ಅವರ ಕರ್ಮಫಲವನ್ನು ನೀಡಿ ನಿನ್ನ ನೀತಿಯನ್ನು ಪ್ರಕಟಗೊಳಿಸು. ಆಮೀನ್. ಅಲ್ಲಾಹನ ಮಸೀದಿಗಳನ್ನು ಧ್ವಂಸಗೊಳಿಸುವವರಿಗೆ ಈ ಲೋಕದಲ್ಲಿ ನಿಂದೆಯೂ ಮತ್ತು ಪರಲೋಕದಲ್ಲಿ ಕಠಿಣ ಶಿಕ್ಷೆಯೂ ಸಿಗುವುದೆಂದು ಕುರ್ಆನ್ ಸ್ಪಷ್ಟವಾಗಿ ತಿಳಿಸುತ್ತದೆ. ಬಾಬರಿ ಮಸೀದಿಯ ಇತಿಹಾಸವು ಈ ದೈವವಾಣಿಯ ಜೀವಂತ ಪುರಾವೆಯಾಗಿದೆ. ನೀತಿಯು ತಡವಾದರೂ ಅದು ಖಂಡಿತವಾಗಿಯೂ ನೆರವೇರುವುದು. ಅಲ್ಲಾಹನ ವಾಗ್ದಾನವು ಎಂದಿಗೂ ವಿಫಲವಾಗುವುದಿಲ್ಲ. ಅಲ್ಲಾಹನ ಸಹಾಯವು ಸಮೀಪದಲ್ಲೇ ಇದೆ.